ಇಲ್ಲ ಇಲ್ಲ, ಒಂಟಿ ಒಂಟಿ ನಾವೇ ನಾವೇ. ಇರಲಿ, ಏನಾಯ್ತು ಅದನ್ನು ಮೊದಲು ತಂಡ ಒಂದು ರಚನೆ ಮಾಡಿ ಆ ತಂಡ ಹೊಸ ಅದಕ್ಕೆ ಒಂದು ಯಂತ್ರ ಏನೋ ಕರೀತಾರೆ, ಒಂದು ವಾರದ ಒಂದು ಯಾರನ್ನ ತಗೊಂಡ್ರು ನಮ್ದೇನಿಲ್ಲ, ಸರ್ಕಾರಕ್ಕೆ ಹೋಗ್ಲಿ ಅಂತಂದ್ರೆ.
ಇಲ್ಲ, ಗವರ್ನಮೆಂಟ್ ವರ್ಕ್ಸ್ಗೆ ನಾವು ಜನರಲ್ ಆಗಿ ರಾಯಲ್ಟಿ
ಹಾಂ ಹಾಂ, ನಿಮ್ಮ ಇದ್ರ ಕಡೆ ಆ ಟೈಪ್ ಕೂಡ ನಮ್ದೇನು ಇಲ್ಲ ಇಲ್ಲ, ಈ ಕಡೆ ಬಾ ಪ್ಲೀಸ್.
ಜನರಲ್ ಆ ಥರನೇ ಮಾಡ್ತೀವಿ.
ಇದು ರಿಕ್ವೆಸ್ಟ್ ಮೇಡಮ್. ಯಾಕಂದ್ರೆ ನಿನ್ನೆ ಸಂಡೆ ಮೊಹರಂ ದಿವಸ ರಜೆ ಇದ್ರೂ ಕೂಡ, ಇದೇ ಶಟಲ್ ರಜೆ ಇದ್ರೂ ಕೂಡ ಹೋಗಿ ಇವರೆಲ್ಲ ಸಿಬ್ಬಂದಿಗಳು ನಿಂತು ಓಡಿಸ್ತಾರೆ. ಅಂದ್ರೆ ಇದು ಎಲ್ಲಿ ನೋಡ್ಬೇಕು? ಅವ್ರ ಹೆಸರು ಎಲ್ಲರೂ ಹಾಕಿದ್ರು ನಾನು. ಅವ್ರ ಮೇಲೆ ಕ್ರಮ ಆಫೀಸ್ ಅವರ್ಸ್ ಕೆಲಸ ಮಾಡಲ್ಲ. ಈಗ ನೀವು ಆರೂವರೆ ಏಳರ ತನಕ ಹೇಳ್ತೀರಿ, ಮುಂಜಾನೆ ಬರ್ತೀರಿ. ಅವ್ರು ಏನಿಲ್ಲ, ನಾವು ಇಡೀ ಅಂದ್ರೆ ಹಿಡಿದಿಲ್ಲ, ಅವ್ರು ಹೇಳಿದ್ರೆ ಹೋಗಿಲ್ಲ, ಎಲ್ಲಿ ಗಾಡಿ ಅಂತ ಹೇಳಿ ಇದು ಮಾಡ್ಯಾರ. ದಯವಿಟ್ಟು ಇದನ್ನು ಸೀರಿಯಸ್ ಹೋಗ್ಬೇಕು ಮೇಡಮ್. ಜಿಲ್ಲೆ ಪ್ರಶ್ನೆ ಅದು ನೈಸರ್ಗಿಕ ಸಂಪತ್ತು. Please madam.
ಖಂಡಿತ.
ಯಾಕಂದ್ರೆ ಈಗ ನೋಡಿ, ರೈತರು ಬಂದು ಅವ್ರ ಬೇಕಂತ ಕೇಳ್ರಿ ಮೇಡಮ್, ನಂದೇನಿಲ್ಲ. ಅವ್ರ ನೋಡಿ ಎಲ್ಲ ಕೆಲಸ ರಾತ್ರಿ ಎಲ್ಲ ಹಗಲು ರಾತ್ರಿ ಸೌಂಡು ಪೊಲ್ಯೂಷನ್ ಆಗ್ತದೆ. ಅಲ್ಲಿ ವಿಲೇಜ್ ಅಕೌಂಟ್ ಅವರು ಇದ್ದು ಈಗ ಅಟ್ಲೀಸ್ಟ್ ಕೇಳಬೇಕು, ಮೇಲಧಿಕಾರಿ ಗಮನ ತರಬೇಕು. ಯಾವಾಗ ಫೋನ್ ಮಾಡ್ತಿದ್ದಂಗೆ ಕೊಟ್ಟು ಹೊಡೋಗ್ಬಿಡ್ರು. ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಸುಮಾರು ಹತ್ತು ಹದಿನೈದು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಹೊಸ ತಾಲೂಕಾಗಿರ್ತಕ್ಕಂಥ ವಡಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ಗೊಂದೆನೂರು ಮತ್ತು ಕುಮನೂರಲ್ಲಿ ಸಾಕಷ್ಟು ಅಕ್ರಮ ಮರಳು ದಂಧೆ ನಡೀತದಂತಕ್ಕಂಥದ್ದು ದೂರು ನೀಡಿದಾಗ ತಕ್ಷಣ ಎಚ್ಚೆತ್ತುಕೊಂಡು ಅಧಿಕಾರಿಗಳನ್ನ ಸೀಜ್ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದರು. ಸೀಜ್ ಮಾಡಿದ್ದ ಅಷ್ಟೇ ನಾಮಕ ವ್ಯವಸ್ಥೆ ಸೀಜ್ ಮಾಡಿದ್ರು ಹೊರತಾಗಿ ಮತ್ತೆ ರಾತ್ರಿ ಬೆಳಗನ ಹಿಟಾಚಿಲಿಂದ ತೆಗೆದು ಮತ್ತೆ ಅದ್ರ ಮ್ಯಾಗೆ ಹಾಕಿರುತ್ತೆ ಶೇಖರಣೆ ಮಾಡಿ ಇವತ್ತು ಅದನ್ನೇ ಇವತ್ತು ಮೊನ್ನೆ ಮೊಹರಂ ದಿವಸ ರಜೆ ಇದ್ದರೂ ಕೂಡ ಯಾವುದು ಮೈನ್ಸ್ ಇಲಾಖೆ ಅಧಿಕಾರಿಯಾಗಿರ್ತಕ್ಕಂಥ ಶಿವಪ್ರಸಾದ್ ಮತ್ತು ಇನ್ನಿತರ ಸಿಬ್ಬಂದಿಗಳು ಸೇರಿ ಅದನ್ನು ಮೇಲೆತ್ತಕ್ಕಂಥ ಕೆಲಸ ಮಾಡಿದರು. ಯಾರು ಗಮನಕ್ಕೆ ತಂದರು? ಇದು ನೈಸರ್ಗಿಕ ಸಂಪತ್ತು, ಆಫೀಸ್ ಅವರ್ಸ್ನಾಗೆ ನೆಟ್ಟು ಕೆಲಸ ಮಾಡಲ್ಲ ಇವರು ಕಚೇರಿ ಸಮಯದಲ್ಲಿ. ನಾವು ಹೇಳಿದ್ರೆ ಅಕ್ರಮ ಹೊಂಟವಂತಂದ್ರೆ ಒಂದು ಗಾಡಿನ ಹಿಡಿದು ಒಂದು ಗಾಡಿಗಳ ಮ್ಯಾಗ ಕ್ರಮ ಕೈಗೊಂಡಿಲ್ಲ. ಇವರು ಯಾರ ಕೊಟ್ಟರೆ ಎಂಜಲು ಕಾಸಿಗೆ ಇವರು ಈ ಟೈಪ್ ಮಾಡಿರ್ತಕ್ಕ ಅದ್ರ ಮ್ಯಾಗ ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿವಿ. ಇದಾಗ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಸ್ ಪಿ ಅವರು, ಮೈನ್ಸ್ ಇಲಾಖೆ ಅಧಿಕಾರಿ ಆಗಿರ್ತಕ್ಕ ಪೂರ್ಣಿಮಾ, ವಡಗೇರಿ ಪಿ ಎಸ್ ಐ ಈ ಶಿವಪ್ರಸಾದ್ ಇವರೆಲ್ಲರೂ ಸೇರಿಕೆ ಏನದ ಯಾದಗಿರಿನ ಲೂಟಿಕೋರರ ಕೈ ಲೂಟಿಕೋರರ ಜೊತೆ ಕೈ ಜೋಡಿಸಿರತಕ್ಕಂಥದ್ದು ಇದು ದುರದೃಷ್ಟಕರ. ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ವಿಶೇಷ ತಂಡ ರಚನೆ ಮಾಡಬೇಕು. ಹಿಂದೆ ಮಾಡಿರ್ತಕ್ಕಂಥ ಸೀಜ್ ಮಾಡಿರ್ತಕ್ಕಂಥದ್ದು ಎಲ್ಲ ದಾಖಲೆಗಳು ಸುಳ್ಳು ಮಾಡ್ಯಾರ ಇವರು. ಇವತ್ತು ಹೊಸ ತಂಡ ರಚನೆ ಮಾಡಿ ಎಲ್ಲ P W D, mines, P A, police ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳ ಜೊತೆಗೆ ಅದನ್ನು ಸರಿಯಾಗಿ ವರದಿಯನ್ನು ತರಿಸಿ ಅಂತ ಕೇಸಿ ಮುಂದೆ ಏನದ ಸರ್ಕಾರದ ಲೆವೆಲ್ದಲ್ಲಿ ಟೆಂಡರ್ ಮಾಡ್ಬೇಕಂದ್ರೆ ಒಂದು ವಾರದ ಮುಂಚೆನೇ ಪತ್ರಿಕೆ ಪ್ರಕಟಣೆ ಕೊಟ್ಟು ಕೇಸಿ ಅದು ಹರಾಜು ಮಾಡ್ತಕ್ಕಂಥ ವ್ಯವಸ್ಥೆಗೆ ಮುಂದೆ ಆಗ್ಬೇಕಂದ್ರೆ, ಇಲ್ಲದಿದ್ದರೆ ವಿನೂತನವಾಗಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡಿದೆ.